ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಮನುಷ್ಯ ಸದೃಢ ಆಗಬೇಕಾದ್ರೆ, ಆರೋಗ್ಯವಂತರಾಗಿರಬೇಕಾದ್ರೆ, ನೀವು ಇಡೀ ದಿನ ಚೈತನ್ಯದಿಂದ ಕೂಡಿರಬೇಕಾದ್ರೆ ಈ ಕೆಲಸವನ್ನು ನೀವು ಮಾಡಲೇಬೇಕು. ಎದ್ದ ತಕ್ಷಣ ಮುಗುಳ್ನಗೆಯಿಂದ ಏಳಬೇಕಾಗ್ತದೆ. ರಾತ್ರಿ ಮಲಗುವಾಗ ಕೂಡ ಮುಗುಳ್ನಗೆಯಿಂದನೇ ಮಲಗಬೇಕಾಗ್ತದೆ. ನಂತರ ಏಳುವಾಗ ಎದ್ದ ತಕ್ಷಣ ದೇವರನ್ನು ಸ್ಮರಿಸಬೇಕು. ನಂತರ ಮಲಗುವಾಗ ಕೂಡ ದೇವರನ್ನ ಸ್ಮರಿಸಿಕೊಂಡು ಮಲಗಿದರೆ ನೀವು ಆರಾಮಾಗಿರ್ತೀರಿ. ನಂತರ ಎದ್ದ ತಕ್ಷಣ ಎರಡು ಅಂಗೈಯನ್ನು ಶಿಸ್ತಾಗಿ ತಿಕ್ಕಿ 5 ನಿಮಿಷ ತಿಕ್ಕಿ ಕಣ್ಣಿನ ಮೇಲೆ ಇಟ್ಕೊಂಡ್ರೆ ಕಣ್ಣಿನ 33 ರೋಗಗಳು ಮಾಯವಾಗ್ತವೆ. ತದನಂತರ ನೀವು ಪಂಚಕರ್ಮವನ್ನು ಮುಗಿಸ್ಕೊಂಡು ಬಂದು ಉಗುರು ಬೆಚ್ಚಿನ ನೀರನ್ನು ಕುಡಿಬೇಕು. ಅದರಲ್ಲಿ ಜೇನುತುಪ್ಪ ಮತ್ತು ಲಿಂಬುವನ್ನು ಸೇರಿಸಿದರೆ ಅತ್ಯಂತ ಉತ್ತಮ. ನಂತರ 45 ನಿಮಿಷ ಕನಿಷ್ಠ ವಾಕಿಂಗ್ ಮಾಡಬೇಕು. ವ್ಯಾಯಾಮ ಮಾಡೋರು ವ್ಯಾಯಾಮ ಮಾಡಬೇಕು. ನಂತರ ಜಿಮ್ಗೆ ಹೋಗೋರು ಜಿಮ್ ಮಾಡಬೇಕು. ಒಟ್ಟೆ 45 ನಿಮಿಷ ನಿಮ್ಮ ದೇಹ ಚಲನ ಸ್ಥಿತಿಯಲ್ಲಿ ಇರಬೇಕಾಗ್ತದೆ. ನಂತರ ಬಂದ ನಂತರ ಇಲ್ಲಿ ನೀವು 2ರಿಂದ 3 ಹಣ್ಣನ್ನು ತಿನ್ನಬೇಕಾಗ್ತದೆ. ಯಾಕಂದ್ರೆ ಒಬ್ಬ ಮನುಷ್ಯ ಸದೃಢ ಆಗಬೇಕಾದ್ರೆ ಜಿಂಕ್ ಬೇಕು, ಐರನ್ ಬೇಕು, ಪೊಟ್ಯಾಷಿಯಮ್ ಬೇಕು, ಸಲ್ಫೇಟ್ ಬೇಕು, B1 ಬೇಕು, B2 ಬೇಕು, B3 ಬೇಕು, B12 ಬೇಕು. ನಂತರ 10 ನಿಮಿಷ ಸೂರ್ಯನ ಕಿರಣ ನಿಮ್ಮ ದೇಹಕ್ಕೆ ಬೀಳಬೇಕು. ಯಾಕಂದರೆ ವಿಟಮಿನ್ ಡಿ ಸಿಗಬೇಕಾದ್ರೆ ಇದು ಅತ್ಯಂತ ಅಗತ್ಯ. ನಂತರ ನೀವು ನಾಷ್ಟ ಏನಾದರೂ ಇದ್ದರೆ ಅದನ್ನು ತಪ್ಪಿಸಿಕೊಳ್ಳಲೇಬಾರ್ದು, ಅದನ್ನು ನೀವು ಮಾಡಲೇಬೇಕು. ನಂತರ ಡಯಾಬಿಟಿಕ್ ರೋಗಗಳು ಹಣ್ಣನ್ನು ತಿನ್ನಲೇಬೇಕಾಗ್ತದೆ. ಕೆಲವು ಜನ ಹೇಳ್ತಾರೆ ತಿನ್ನಬಾರ್ದು ಅಂತೇಳಿ, ಆದರೆ ಹಣ್ಣುಗಳನ್ನು ತಿಂದರೆ ಆತನ ಆರೋಗ್ಯ ಚೆನ್ನಾಗಿರ್ತದೆ. ನಂತರ ನೀವು ರಾತ್ರಿ ಹೊತ್ತು ಊಟ ಆದ ನಂತರ ಅರ್ಧ ಗಂಟೆ ನೀವು ವಾಕಿಂಗ್ ಮಾಡಬೇಕು. ಕನಿಷ್ಠ 100ರಿಂದ 500 ಹೆಜ್ಜೆವರೆಗೆ ನೀವು ಅಡ್ಡಾಡಲೇಬೇಕು. ನಂತರ ಮಲಗುವಂಥ ಹೊತ್ತಿನಲ್ಲಿ ನೀವು ಬಿಸಿ ನೀರನ್ನು ಕುಡಿಬೇಕಾಗ್ತದೆ. ನಂತರ ಹಾಲಿನಲ್ಲಿ ಸ್ವಲ್ಪ ಅರಿಶಿನ ಪುಡಿ ನೀವು ಹಾಕಿಕೊಂಡು ಕುಡಿದರೆ ಅತ್ಯಂತ ಆರೋಗ್ಯವಾದಂಥ ಲಕ್ಷಣಗಳಿವು. ನಂತರ ಊಟ ಯಾವಾಗಲೂ ರಾತ್ರಿ ಊಟ ಹಗುರಿರಬೇಕು. ಪಚನ ಕ್ರಿಯೆಗೆ ಸಹಾಯವಾಗುವಂಥ ಆಹಾರವನ್ನು ಸೇವಿಸಬೇಕು. ಯಾಕಂದರೆ ದೇಹದಲ್ಲಿರ್ತಕ್ಕಂಥ ರೋಗಗಳನ್ನು ಹೋಗಲಾಡಿಸಲಿಕ್ಕೆ ರಾತ್ರಿ 11 ಗಂಟೆಯಿಂದ 3 ಗಂಟೆವರೆಗೆ ನೀವು ಪಚನಕ್ರಿಯೆಗೆ ಹೆಚ್ಚು ಶಕ್ತಿ ಸಿಗದೆ ಹಾಗೆ ದೇಹದಲ್ಲಿರ್ತಕ್ಕಂಥ ಎಲ್ಲ ರೋಗಾಣುಗಳು ಹೋಗಬೇಕಾದ್ರೆ ಇದೇ ಟೈಮ್ದಲ್ಲಿ ದೇಹ ತನ್ನ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿರ್ತದೆ. ಹೆವಿ ಊಟ ಆದರೆ ಇದು ಅಸಾಧ್ಯ ಆಗ್ತದೆ. ಯಾಕಂದರೆ ಪಚನ ಕ್ರಿಯೆಗೆ ಇದ್ದಂಥ ಶಕ್ತಿ ಹೋಗಿಬಿಡ್ತದೆ. ಹೇಳೋದನ್ನು ಹೇಳಿದ್ದೇವೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ನಂತರ ನೀವು ರಾತ್ರಿ ಸೀಡ್ಸ ಮತ್ತು ನಟ್ಸನ್ನು ನೆನೆ ಹಾಕಿಟ್ಟು ಬೆಳಗ್ಗೆ ಎದ್ದು ನೀವು ಸೇವಿಸಬೇಕು. ನಂತರ ಜೇನುತುಪ್ಪವನ್ನು ಕೂಡ ನೀವು ನಿಯಮಿತವಾಗಿ ಸೇವಿಸೋದ್ರಿಂದ ಪಚನಕ್ರಿಯೆ ಸರಿಯಾಗಿ ಆಗ್ತದೆ. ಮತ್ತು ಊಟದಲ್ಲಿ ಯಾವಾಗಲೂ ಕಾಯಿಪಲ್ಯಗಳನ್ನು ಹೆಚ್ಚು ತಿನ್ನಬೇಕು. ರಾತ್ರಿ ಯಾವಾಗಲೂ ಮೊಸರನ್ನು ನೀವು ತಿನ್ನಲೇಬಾರ್ದು. ನಂತರ ಬೆಳಗಿನ ಹೊತ್ತು ಒಂದು ತೆಂಗಿನಕಾಯಿ ನೀರನ್ನು ನೀವು ಕುಡಿದರೆ ಅತ್ಯಂತ ನಿಮ್ಮ ಲಿವರ್ ಸ್ವಸ್ಥವಾಗಿರ್ತದೆ, ಮಸ್ತವಾಗಿರ್ತದೆ. ಆರೋಗ್ಯಕ್ಕೆ ಇವೆಲ್ಲ ಸಲಹೆಗಳು. ನಂತರ ನಾವು ಫೇಸ್ಬುಕ್ಕದಲ್ಲಿ, ನಂತರ ಇನ್ಸ್ಟಾಗ್ರಾಮ್ದಲ್ಲಿ ಆರೋಗ್ಯದ ಬಗ್ಗೆ 1 ನಿಮಿಷದ ವಿಡಿಯೋನ ಪ್ರತಿದಿನ ನಾವು ಮಾಡ್ತಾ ಇರ್ತೇವೆ. ಅದನ್ನು ನೀವು ಫಾಲೋ ಮಾಡಬೇಕು. Sadanand Bamane ಫೇಸ್ಬುಕ್ ಪೇಜ್ ಕೂಡ ಇದೆ, ಅದನ್ನು ನೀವು ಫಾಲೋ ಮಾಡಬೇಕು. ಒಟ್ಟಾರೆ ಹೇಳೋದನ್ನು ಹೇಳಿದ್ದೇವೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ, ವೈದ್ಯರಿಂದ ದೂರಿರೋಣ. ಒಂದು ಸೇಬು ಹಣ್ಣು ತಿನ್ನಿ, ವೈದ್ಯರಿಂದ ದೂರಿರಿ. ನಾಳೆ ಮತ್ತೊಂದು ರೀತಿ ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.